ಅನೇಕ ವರ್ಷಗಳ ಒಂದು ಕನಸು, ಹೊಳೆಬಾಗ್ಲು, ಅಂಬಾರ್ಗೋಡ್ಲು ಅಂತಾನೂ ಕರಿತೀವಿ. ಅಲ್ಲಿಂದ ಕಳಸವಳ್ಳಿಗೆ ಸೇತುವೆ ಆಗ್ಬೇಕು. ಶರಾವತಿ ಮುಳುಗಡೆ ಸಂತ್ರಸ್ತರು ಈ ಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಮುಳುಗಡೆ ಸಂತ್ರಸ್ತರು ತನ್ನ ಜೀವನವನ್ನು ನಡೆಸ್ತಾ ಇದ್ದಾರೆ. ಸಂಜೆ ಮೇಲೆ ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಇನ್ ಯಾವುದೇ ವಿಚಾರದಲ್ಲೂ ಕೂಡ ಹೊರ ಪ್ರಪಂಚಕ್ಕೂ ಮತ್ತೆ ಇಲ್ಲಿರುವಂತ ಈ ಒಂದು ಐಲ್ಯಾಂಡ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು, ಯಾವುದೇ ಕನೆಕ್ಟಿವಿಟಿ ಇದ್ದಿದ್ದಿಲ್ಲ. ಹಾಗಾಗಿ ತುಂಬಾ ವರ್ಷಗಳಿಂದ ಅನೇಕ ಶಕ್ತಿಗಳು ಹೋರಾಟಗಳನ್ನು ಮಾಡಿದ್ರು, ಹೋರಾಟ ಸಮಿತಿಗಳನ್ನ ಮಾಡಿಕೊಂಡ್ರು. ಆದರೆ ಇವತ್ತು ತಾಯಿಯ ಒಂದು ಆಶೀರ್ವಾದದಿಂದ, ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ಒಂದು ಹಾರೈಕೆಯಿಂದ, ಗಡ್ಕರಿಜಿಯವರ ಒಂದು ಗಮನಕ್ಕೆ ಸನ್ಮಾನಿಸುತ್ತಾ ರೈತ ನಾಯಕ ಯಡಿಯೂರಪ್ಪನವರು ಅವರ ಲೋಕಸಭಾ ಸದಸ್ಯರ ಒಂದು ಅವಧಿಯ ಒಂದು ಸಂದರ್ಭದಲ್ಲಿ ಕೇಂದ್ರಕ್ಕೆ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ಕೇಂದ್ರದಿಂದ ಹಣ ತರಬೇಕು ಅಂದ್ರೆ ಗ್ರಾಮ ಪಂಚಾಯಿತಿಯ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿದಾಗ ಮಾತ್ರ ಕೇಂದ್ರದಿಂದ ಹಣವನ್ನು ತರಲಿಕ್ಕೆ ಸಾಧ್ಯ ಅಂತೇಳಿ ಯೋಚನೆ ಮಾಡಿ ನಮ್ಮ ಸಾಗರ ಟು ಮರಕುಟ್ಕ ಏನು ಇದೆ ಈ ಒಂದು ಸ್ಟ್ರಿಪ್ಪಿಗೆ ಸೀಮಿತವಾಗಿ N H three sixty nine E ರಾಷ್ಟ್ರೀಯ ಹೆದ್ದಾರಿ ಹೊಸ ನಂಬರ್ ಕೊಟ್ಟು ಕೇಂದ್ರದಿಂದ ಸುಮಾರು ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಎಲ್ಲದೂ ಕೂಡ ಸೇರಿ ಹಣವನ್ನ ತರಿಸ್ಕೊಟ್ಟಂತ ಧೀಮಂತ ನಾಯಕರಂತ ಸನ್ಮಾನಿಸಿದ ಯಡಿಯೂರಪ್ಪನವರಿಗೆ ಈ ಭಾಗದ ಎಲ್ಲ ಭಕ್ತರ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆಯನ್ನ, ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಒಟ್ಟು ಇದರ ಒಂದು ಪ್ರಾಜೆಕ್ಟ್ ಕಾಸ್ಟ್, ಟೆಂಡರ್ ಕಾಸ್ಟು ನಾನೂರ ಇಪ್ಪತ್ಮೂರು ಕೋಟಿ, ಸುಮಾರು ನಾಲ್ಕೂವರೆ ವರ್ಷ ಅವಧಿಯನ್ನ ತೆಗೆದುಕೊಂಡು ಸಂಪೂರ್ಣವಾಗಿ ಇವತ್ತು ಒಂದು ಹಂತಕ್ಕೆ ಮುಗಿಯುವಂತ ಹಂತಕ್ಕೆ ಬಂದಿದೆ. ಇವತ್ತು ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಈ ಒಂದು ಅಧಿಕೃತವಾದಂತ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಗೆ ಸ್ವತಃ ಪ್ರಧಾನಮಂತ್ರಿಗಳೇ ಬರಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಈ ಮಳೆಗಾಲದಲ್ಲೇ ಹ್ಯಾಂಡ್ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ಮೊನ್ನೆ ಗಡ್ಕರಿಜಿ ಅವ್ರನ್ನ ವಿನಂತಿ ಮಾಡ್ಕೊಂಡಾದ್ಮೇಲೆ ಕೇಂದ್ರದಿಂದ ಶರ್ಮಾ ಅಂತೇಳಿ ರೀಜನಲ್ ಆಫೀಸರ್ ಇಲ್ಲಿಗೆ ಒಂದು ಟೀಮ್ ಬಂದಿತ್ತು. ಜೂನ್ ಹದಿನೈದರೊಳಗೆ ಸಂಪೂರ್ಣವಾಗಿ, ಯಾಕೆಂದ್ರೆ ಗುತ್ತಿಗೆದಾರರಿಗೆ ಆಗಸ್ಟ್ ಎಂಡ್ವರೆಗೂ ಕೂಡ ಸಮಯ ಇದೆ ಮುಗಿಸ್ಲಿಕ್ಕೆ, ಆದ್ರೆ ಒಂದೂವರೆ ತಿಂಗಳು ಬೇಗ ಮುಗಿಸಿ ಇದನ್ನ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಬಂದಿದೆ. ಆ ದಿಕ್ಕಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಕೇಂದ್ರದ ಗಡ್ಕರಿ ಅವರನ್ನ ಕರ್ಕೊಂಡ್ಬಂದು ಇದನ್ನ ಉದ್ಘಾಟನೆ ಮಾಡಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಅಪೇಕ್ಷೆ ಇದೆ. ಆ ದಿಕ್ಕಲ್ಲಿ ಪ್ರಯತ್ನ ಆಗ್ತಾ ಇದೆ. ಆದ್ರೆ ನಾವು ಇವತ್ತು ಗಮನಿಸಬೇಕಾಗಿರೋದು, ಇವತ್ತು ನಮ್ಮ ಕೇಂದ್ರ ಸರ್ಕಾರ ವಿಶೇಷವಾದಂತ ಒಂದು ಪ್ರಯತ್ನದ ಪ್ರತಿಫಲವಾಗಿ ಈಗೇನು ಸುಮಾರು ಐನೂರ ಐವತ್ತು ಕೋಟಿ ಬೆಲೆ ಬಾಳುವಂತ ಈ ಒಂದು ಸೇತುವೆ ನಿರ್ಮಾಣ ಆಯಿತು. ಇದು ಜೊತೆಗೆ ಹೊಸನಗರದ ಹತ್ರ ಅಲ್ಲೊಂದು ಸೇತುವೆ ಆಗ್ಬೇಕಾಯ್ತು. ಅದಕ್ಕೆ ವಿನಂತಿ ಮಾಡಿಕೊಂಡು ಅಲ್ಲೊಂದು ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಿ ಒಂದು ನಂಬರ್ ಕೊಟ್ಟು ಸೆವೆನ್ ಡಬಲ್ ಸಿಕ್ಸ್ ಸಿ, ಇದು three sixty nine E Sigandur ಸೇತುವೆ, ಅದು ಸೆವೆನ್ ಡಬಲ್ ಸಿಕ್ಸ್ ಸಿ ಅಲ್ಲಿ ಸುತ್ತ ಸೇತುವೆ ಅಂತ ಇತ್ತು. ಅದನ್ನ ಈಗ ಹೊಸನಗರ ಬ್ರಿಡ್ಜ್ ಅಂತ ಮಾಡಿ ಒಂದೂವರೆ ಕಿಲೋಮೀಟರ್, ಇದು ಸಿಗಂದೂರು ಎರಡು ಕಾಲು ಕಿಲೋಮೀಟರ್, ಅದು ಒಂದೂವರೆ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯಾಗಿ ಅದು ಆ ಬ್ರಿಡ್ಜ್ ಅನ್ನ ಕಟ್ಟುವಂತ ಕೆಲಸ ಇರ್ಬೋದು. ಮುಂದೆ ಬೆಕ್ಕೋಡಿ ಬ್ರಿಡ್ಜ್ ಮುಕ್ಕಾಲು ಕಿಲೋಮೀಟರ್ ಬ್ರಿಡ್ಜ್ ಅಲ್ಲಿ ಮಾಡಿರೋದಿರ್ಬೋದು. ಮತ್ತೆ ನಮ್ಮ ಹಾಲಪ್ಪನವರು ಹಿಂದೆ ನೇತೃತ್ವ ಇದ್ದಾಗ ಪಟಗುಪ್ಪ ಸೇತುವೆನ ಆ ಭಾಗದಲ್ಲಿ ನಿರ್ಮಾಣ ಮಾಡುವಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅದೊಂದು ಪ್ರಯತ್ನ ಆಯಿತು. ಅದಾದ್ಮೇಲೆ ನಮ್ಮ ಜ್ಞಾನೇಂದ್ರ ಅವರ ಸಹಕಾರದಿಂದ ಬಿಲ್ಸಾಗರ K R D C L ಅಲ್ಲಿ ಸೇತುವೆ ಮಾಡುವಂತ ಕೆಲಸ ಇರ್ಬೋದು. ಮತ್ತೆ ಹಸನ್ಮುಖಿ ಸೇತುವೆನೂ ಕೂಡ ವಿಶೇಷವಾಗಿ ಹಿರಿಯ ನಾಯಕಂತ ಕಾಗೋಡ್ಜಿ ಅವರು ಕೂಡ ಹಿಂದೆ ಪ್ರಯತ್ನ ಮಾಡಿದ್ರು, ಅದು ಕೂಡ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಈ ರೀತಿ ಕೇಂದ್ರದಿಂದ ಸುಮಾರು ಸಾವಿರಾರು ಕೋಟಿಯನ್ನ ನಮ್ಮ ಈ ಭಾಗದ ಮಲೆನಾಡು ಭಾಗಕ್ಕೆ ಇಷ್ಟು ದೊಡ್ಡ ರೀತಿಯಲ್ಲಿ ಮೊತ್ತವನ್ನ ಕೊಟ್ಟು ಈ ಭಾಗದ ಅಭಿವೃದ್ಧಿಗೆ ಶಕ್ತಿ ತುಂಬುವಂತ ಕಾರ್ಯವನ್ನು ಮಾಡಿದರೆ, ಇದರ ಪ್ರತಿಫಲವಾಗಿ ನಮ್ಮ ಸಾಗರ ಈ ಕಡೆ ಭಾಗದಿಂದ ಮಲೆನಾಡಿಂದ ನಮ್ಮ ಕರಾವಳಿ ಭಾಗಕ್ಕೆ ತುಂಬಾ ಹತ್ತಿರವಾದಂತ ಒಂದು ಸಂಪರ್ಕ ಸಿಗ್ಲಿಕ್ಕೆ ಅವಕಾಶ ಸಿಗುತ್ತೆ. ಇಲ್ಲಿ ಒಂಥರ ನಾವು ಪಿಲಿಗ್ರಿಮೇಜ್ ಸೆಂಟರ್ಸ್ ನಮ್ಮ ಕನ್ನಡದಲ್ಲಿ ಹೇಳ್ತೀವಿ, ಎಲ್ಲ ದೇವಸ್ಥಾನಗಳ ಯಾತ್ರಾ ಸ್ಥಳಗಳಿಗೆ ಭೇಟಿ ಕೊಡ್ಲಿಕ್ಕೆ, ಅದು ಸಿಗಂದೂರು ಚೌಡೇಶ್ವರಿ ಇರ್ಬೋದು, ನಮ್ಮ ಶಂಕರಾಚಾರ್ಯರ ಪೀಠ ಕೊಡಚಾದ್ರಿ ಬೆಟ್ಟ ಇರ್ಬೋದು, ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು, ಮುರುಡೇಶ್ವರ ಇರ್ಬೋದು, ಗೋಕರ್ಣ ಇರ್ಬೋದು, ಈ ರೀತಿ ನಮ್ಮ ಕರಾವಳಿಯಿಂದ ಮಲೆನಾಡಿಂದ ಕರಾವಳಿಗೆ ಅತ್ಯಂತ ಭಟ್ಕಳ ತುಂಬಾ ಹತ್ತಿರದಲ್ಲಿ ಸಂಪರ್ಕ ಮಾಡುವಂತ ಒಂದು ಕೆಲಸ. ಹಾಗಾಗಿ ಇವತ್ತು ಗುರುವಾರ ರಾಯರವಾರ ಮೊದಲೇ ಬಾರಿಗೆ ಈ ಒಂದು ಐತಿಹಾಸಿಕವಾದಂತ ಸೇತುವೆ ಮೇಲೆ ನಾವೆಲ್ಲರೂ ಕೂಡ ವಾಹನದಲ್ಲಿ ಬರುವಂತ ಒಂದು ಅವಕಾಶ ನಮ್ಮ ಅಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಕೂಡ ತಿಳಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಗೌರವ ಅಧ್ಯಕ್ಷ ಅಂತ ಮೇಘರಾಜ್ ರವರು, ನಮ್ಮ ಸಾಗರದ ಅಧ್ಯಕ್ಷರು ಮೈತ್ರಿ ಪಾಟೀಲ್ ಅವರಿರ್ಬೋದು, ಸನ್ಮಾನಿಸಿದ ನಮ್ಮ ಹಕ್ರೆ ಮಲ್ಲಿಕಾರ್ಜುನ್ ಇರ್ಬೋದು, ಕುಂಕೋಟ್ ರತ್ನಾಕರ್ ಅವರು ಇರ್ಬೋದು, ಭರಮಣ್ಣ ಇರ್ಬೋದು, ರೇವಪ್ಪನವ್ರು ಇರ್ಬೋದು, ನಮ್ಮ ಸೂರಣ್ಣ ಟೀಕಪ್ಪ ನಮ್ಮ ದಿಶಾ ಕಮಿಟಿಯ ಸದಸ್ಯರು ಇರ್ಬೋದು, ಗಣೇಶ್ ಬಸವರಾಜು, ದೇವೇಂದ್ರಪ್ಪನವರು, ಈ ರೀತಿ ಪ್ರಸನ್ನ, ಈ ರೀತಿ ಎಲ್ಲ ಮುಖಂಡರುಗಳು ಇವತ್ತು ಮೊದಲೇ ಬಾರಿಗೆ ಇವತ್ತು ಒಂದು ಒಳ್ಳೆಯ ಒಂದು ಅನುಭವ ಆ ಬ್ರಿಡ್ಜ್ ಮೇಲೆ ಆಗಿದೆ. ಇನ್ನೊಂದು ಟೂ ತ್ರೀ ಪರ್ಸೆಂಟ್ ಕೆಲಸ ಕಾಮಗಾರಿ ಬಾಕಿ ಇದೆ. ನೂರಕ್ಕೆ ನೂರು ಜೂನ್ ಎಂಡಿಗೆ ಇದನ್ನ ಲೋಕಾರ್ಪಣೆ ಮಾಡುವಂತ ದಿಕ್ಕಿನಲ್ಲಿ ಏನ್ ಬೇಕು ಎಲ್ಲ ರೀತಿಯಂತ ಪ್ರಯತ್ನ ಎಲ್ಲರ ಆಶ್ರಯದಿಂದ ಪ್ರಯತ್ನದಿಂದ ಮಾಡ್ತೀವಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಈ ಎರಡೂ ಅಪ್ರೋಚ್ ರೋಡ್ ಏನ್ ಈ ಸೇತುವೆ ಆಯ್ತು, ಇದಕ್ಕೆ ಅಪ್ರೋಚ್ ರೋಡ್ ಆಗ್ಬೇಕಲ್ಲ, ಅದನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿ ಅಂಡರಲ್ಲಿ ತಂದಿರೋದ್ರಿಂದ ಆ ಎರಡೂ ರಸ್ತೆಯ ಅಪ್ರೋಚ್ಗೆ ಒಂಬೈನೂರು ಕೋಟಿ ಈಗಾಗಲೇ ಕೇಂದ್ರ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ. ರಸ್ತೆ ಅಲೈನ್ಮೆಂಟ್ ಯಾವ ರೀತಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. I think within a fifteen to twenty days ಅದು ಆ ಫೈಲು ಕೂಡ ಕ್ಲಿಯರ್ ಆಗುತ್ತೆ, ಆ ಕಾಮಗಾರಿನೂ ಕೂಡ ಶುರು ಆಗುತ್ತೆ. ಹಂಗಾಗಿ ನಮ್ಮ ಮಲೆನಾಡು ಒಂದು ಆ, ಒಂಥರ ಕ್ಷಾಮದ ಒಂದು ಪರಿಸ್ಥಿತಿಯಲ್ಲಿ ನೆಗ್ಲೆಕ್ಟ್ ನೆಗ್ಲಿಜೆನ್ಸಿ ಒಂದು ಇದರಲ್ಲಿ ಏನೇ ಇತ್ತು, ಇದು ಇವತ್ತು ಅತ್ಯುತ್ತಮವಾದಂತಹ ಒಂದು ಪ್ರವಾಸೋದ್ಯಮದ ಹಬ್ಬಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಏನ್ ಬೇಕು ಹಂತ ಹಂತವಾಗಿ ಇದನ್ನ ನಾವು ಗಮನ ಕೊಡ್ತೀವಿ. ವಿಶೇಷವಾಗಿ ಇಲ್ಲಿ ಇನ್ಲ್ಯಾಂಡ್ ವಾಟರ್ ವೇಸ್ ಕ್ರೂಸ್ ಅನ್ನ ಡೆವಲಪ್ ಮಾಡಿ ಸಂಜೆ ಹೊತ್ತು ಬಂದು ಸಾವಿರಾರು ಜನ ಸಮಯ ಕಳೆಯಕ್ಕೆ ಏನ್ ಬೇಕು ಆ ದಿಕ್ಕಲ್ಲೂ ಕೂಡ ಗಮನವನ್ನ ಕೊಡ್ತೀವಿ ಬರುವಂತದ್ದು. ಹಾಗಾಗಿ ಇವತ್ತು ನಾವೆಲ್ಲ ಪಕ್ಷದ ಎಲ್ಲ ಪ್ರಮುಖರು ಈ ಒಂದು ಹರಕೆ ಕೂಡ ಬಂದಿದೆ ಇವತ್ತು ಮೋದಿಜಿಯವರ ಒಂದು ಆಶ್ರಯದಿಂದ. ಆ ಪುಣ್ಯಾತ್ಮನಿಗೆ ಒಳ್ಳೇದಾಗ್ಲಿ. ಮತ್ತು ಇವತ್ತು ಯುದ್ಧದ ಪರಿಸ್ಥಿತಿ ಇದೆ, ಆ ಎಲ್ಲ ಶಕ್ತಿ ಆ ದೇವರವ್ರಿಗೆ ಕೊಡ್ಲಿ ಅಂತೇಳಿ ಸಿಗಂದೂರು ಚೌಡೇಶ್ವರಿಯ ಸನ್ನಿಧಾನಕ್ಕೆ ನಾವೆಲ್ಲರೂ ಕೂಡ ಬಂದು ಹಣ್ಣುಕಾಯಿ ಮಾಡಿಸಿ ನಮ್ಮ ಸಂಕಲ್ಪವನ್ನ ನೆರವೇರಿಸುವಂತ ಕಾರ್ಯ ನಾವೆಲ್ಲರೂ ಸೇರಿ ಮಾಡಿದ್ದೀವಿ.